ಎಲ್ಲರಿಗೂ IQRA news twenty four into ಸೆವೆನ್ಗೆ ಸ್ವಾಗತ. ನೀರಿಗಾಗಿ ಪರದಾಡುತ್ತಿರುವ ಜನರು. ಬೇಸಿಗೆಗಾಲ ಬಂತು ಅಂದರೆ ನೀರಿಗಾಗಿ ಅಲೆದಾಡುವ ಸ್ಥಿತಿ ಎದುರಾಗುತ್ತದೆ. ಸಂಬಂಧಪಟ್ಟ ಅಧಿಕಾರಿಗಳ ಬಡ ಜನರ ಕಡೆ ಸ್ವಲ್ಪ ಗಮನ ಹರಿಸಿ. ಅಷ್ಟಕ್ಕೂ ಇದು ಎಲ್ಲಿ ಅಂತೀರಾ? ನೀವೇ ನೋಡಿ. ಬಾಗಲಕೋಟೆಯ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣದ ವಾರ್ಡ್ ನಂಬರ್ ಹದಿನಾಲ್ಕರ ಕೆಂಗೇರಿ ಮಡ್ಡಿಯಲ್ಲಿ ಸರಿಸುಮಾರು ಒಂದು ತಿಂಗಳಾದರೂ ಕುಡಿಯೋಕೆ ನೀರಿಲ್ಲದೆ ಜನರು ಪರದಾಡುತ್ತಿದ್ದಾರೆ. ಸಾರ್ವಜನಿಕರು ಅವರ ಗೋಳು ಹೇಳಲು ಸಂಬಂಧಪಟ್ಟ ಅಧಿಕಾರಿಗಳ ಮೊರೆ ಹೋದರೂ ಸಹ ಕ್ಯಾರೆ ಅನ್ನುತ್ತಿಲ್ಲ. ಅಲ್ಲಿನ ಮಹಿಳೆಯರು ಚಿಕ್ಕ ಚಿಕ್ಕ ಮಕ್ಕಳನ್ನು ಕರೆದುಕೊಂಡು ಬೇರೆಯವರ ತೋಟಕ್ಕೆ ಹೋಗಿ ಕುಡಿಯಲು ನೀರು ತರುವುದು ನೋಡಿದರೆ ಕರುಳು ಕಿತ್ತು ಬರುತ್ತದೆ. ಈ ಸುದ್ದಿಯನ್ನು ನೋಡಿಯಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಮನಸ್ಸನ್ನು ಕರಗಿ ಇಲ್ಲಿ ವಾಸಿಸುವ ಬಡ ಕುಟುಂಬಗಳಿಗೆ ಕುಡಿಯಲು ನೀರನ್ನು ಸಮಸ್ಯೆಗೆ ಬ್ರೇಕ್ ಹಾಕುತ್ತಾರೋ ಅಥವಾ ಅವರು ಹಾಕುವ ಹಿಡಿಶಾಪಕ್ಕೆ ಗುರಿಯಾಗುತ್ತಾರೋ ಎಂದು ಕಾಯ್ದು ನೋಡೋಣ. Bureau report, Iqra news, Mahalingpur.
Light ಸೀದಾ ಇಲ್ಲ, ರೋಡ್ ಸರಿ ಇಲ್ಲ. ಏನಾರ ಹೇಳೋಣ ಗಟ್ರ ತೆಗಿ ಅಂದ್ರ ಗಟ್ರ ಸೀದಾ ತೆಗಿಯಲ್ಲ. ಕೆಳಗಡೆ ಎಲ್ಲಾ ಚಲೋತ್ನಾಗ ನೀರ್ ಬಿಡ್ತಾರ. ಏನಾರ ಕೇಳೋಣ, ಒಂದ್ ತಿಂಗಳ ಆತು ನಮ್ಮಲ್ಲಿ ಹೊಳ್ಯಾಗ ನೀರಿಲ್ಲ, ಮಳಿ ಇಲ್ಲ, ಏನ್ ಮಾಡೋದು ಅಂತ ಕೇಳ್ತಾರೆ. ಯಾವ ತರ ಬೋರ್ ಇಲ್ಲ ನೀರ್ ತುಂಬಿಸಂದ್ರ ಏನೂ ಇಲ್ಲ. ನೀರ್ ಕೇಳಾಕ ಹೋದ ಅಂದ್ರ ಮುನ್ಸಿಪಾಲ್ಟಿಗೆ ಹೋಗತ್ತಾರ. ಹೆಂಗ್ ಮಾಡ್ಬೇಕ್ರಿ? ಸಣ್ಣ ಸಣ್ಣ ಮಕ್ಳ ತಗೊಂಡ ನಾವ್ ನೀರ್ ತುಂಬ್ತೇವ್ರಿ. ಅಲ್ಲಿ ಇಲ್ಲಿ ನಾಲ್ಕ್ ದಿನ ಆತು. ಇಲ್ಲಿ ಹೊಲ್ದಾಗ ನೀರ್ ಬಿಡ್ತಾರ, ಹೊಲದಲ್ಲಿ ನಾವ್ ನೀರ್ ತುಂಬ್ತೀವಿ ನೋಡ್ರಿ. ಇಲ್ಲಿ ಎಲ್ಲಾ ತರ ಮಂದಿ ನೀರ್ ತುಂಬ್ಕೋತೀವಿ. ಅಲ್ಲಿ ಇನ್ನೊಂದು ಹೊಲ ಇದೆ, ಅಲ್ಲಿ ಹೊಲಗಡೆ ನೀರ್ ತುಂಬ್ತೀವಿ ನಾವ್. ಮತ್ತೆ ಇಟ್ಟಿಟ್ ಮಕ್ಳ ತಗೊಂಡ ನಾವ್ ಅಳಸ್ಕೊತ ನೀರ್ ತುಂಬ್ತೀವಿ ನಾವ್. ಹೇಳೋಣ ಮುನ್ಸಿಪಾಲ್ಟಿಗೆ ಹೋದ್ವಿ ಅಂದ್ರ ಆತಮ್ಮ ಎರಡ್ ಗಂಟೆ ಕಡೆ ಎರಡ್ ಗಂಟೆಗೆ ಹೋಗ್ರಿ ನೀರ್ ಬಿಡ್ತೀವಿ ಅಂತ ಹೇಳ್ತಾರೆ. ಮನಿಗ್ ಬಂದ್ ನೋಡಿದ್ರ ನೀರ್ ಸ- ಸೀದಾ ಬರುದಿಲ್ರಿ. ಮೂರ್ ವಾ- ಮೂರ್ ಮೂರ್ ವಾರ ಆತ್ರಿ ನೀರ್ ಒಟ್ಟ ಬಂದಿಲ್ಲ. ಈ ತಿಂಗಳ ತಿಂಗಳ ಆತ್ರಿ, ಈಗ ಬ್ಯಾಸ್ಗಿ ಚಾಲು ಆತಂದ್ರ ನೀರ್ ಬರುದಿಲ್ರಿ ನಮ್ಮಲ್ಲಿ. ಏನ್ ಮಾಡ್ಬೇಕ್ ಹೇಳ್ರಿ ಅವ್ರಿ? ನಮ್ಮ ಹೆಸರು ಶ್ರುತಿ ಆನಂದ್ ಉಲಿ.
ಸಿರಾಜ್ ಪೆಂಡಾರಿ ಅಂತ ಕೆಂಗೇರಿಮಟ್ಟಿ ಮಾಲಿಂಗ್ಪುರ ರೀ. ವಾರ್ಡ್ ನಂಬರ್ ಹದಿನಾಲ್ಕರ ವಾರ್ಡ್ದಾಗಿದ್ದವ್ರು. ಇಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತರ ಹತ್ತೊಂಬತ್ತು ನೂರ ತೊಂಬತ್ತರಾಗ ತಿಮ್ಮಾಪುರ ಸಾಹೇಬ್ರ ಇದ್ದಾಗ ಆಶ್ರಯ ಮನೆಗಳು ಮಾಡ್ಯಾರ. ಮುಂದೆ ಎರಡ್ ಸಾವಿರ ಹದಿಮೂರರಾಗ ಏನೈತಿ, ಇಲ್ಲಿ ಒಂದು ಶಂಬರ್ ಮಂದಿ ಮನೆ ಫ್ಲಡ್ದಾಗ ಸಿದ್ದು ಸೌದಿ ಸಾಹೇಬ್ರು ಕಟ್ಟ್ಯಾರ. ಆ ಕಟ್ಟಿದಂಥ ಮನಿಯೊಳಗೆ ನೀರಿನ ವ್ಯವಸ್ಥೆ ಇಲ್ಲ, ರೋಡ ಗಟಾರ ಇಲ್ಲ, ಲೈಟ್ ಹೋಗಿದ್ದು ವರ್ಷಕ್ಕೊಮ್ಮೆ ಹೇಳಿದ್ರು ಹಾಕಾಕ್ತಾ ಇರಲ್ಲ. ಇಲ್ಲಿ ಹೆಣ್ಮಕ್ಳಿಗೆ ಸಂಡಾಸದ ವ್ಯವಸ್ಥೆ ಇಲ್ಲ. ಮುಂದ ಆ ಈಗ ಸದ್ಯದ ಪರಿಸ್ಥಿತಿ ಒಳಗಂತ ಒಟ್ಟ ಕುಡಿಯಾಕ ನೀರಿಲ್ಲ. ಎರಡ್ ಮೂರು ಬೋರ್ ತಂದು ಹಾಕಿನಂತಂದ್ರ ಯಾವ ಬೋರ್ಗೂ ನೀರ್ ಬಿದ್ದಿಲ್ಲ. ನೀರ್ ಬಿಡುವ ಜಾಗದಾಗ ನೀರ್ ತಂದು ನಮ್ ಕೊಡ ಅಂದ್ರ ಅದು ಕೊಡಾಕ್ ತಯಾರಿಲ್ಲ.
ನೀರಿನ ಟ್ಯಾಂಕರ್.
ಈಗ ಸದ್ಯ ನೀರಿನ ಟ್ಯಾಂಕರ್ ನಾವು ವ್ಯವಸ್ಥೆ ಮಾಡ್ರಿ. ಇಲ್ಲಿ ಹೆಚ್ಚಿಗೆ ಮುಸ್ಲಿಂ ಸಮಾಜ ಜನ ಅದಾರ, ಅವ್ರು ರೋಜಾ ಇರ್ತಾರು, ಹಬ್ಬ ಐತಿ, ಅವ್ರ ನೀರಿನ ವ್ಯವಸ್ಥೆ ಬೇಕಂತೇಳಿ ಅಂದ್ರ ಅದು ಕೊಡಾಕ್ತಾರಲ್ಲ. ನಮ್ಮಲ್ಲಿ ರೊಕ್ಕ ಇಲ್ಲ, ನಮಗೆ ಟ್ಯಾಂಕರ್ ಹಾಕಾಕ ಹಾಕಂಗಿಲ್ಲ. ಮತ್ ನಾವು ಎಲ್ಲಿಂದ ನೀರು ನಿಮಗೆ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಹೇಳಾಕತ್ ಒಂದ್ ತಿಂಗಳಾತು. ಇವತ್ತವರೆಗೂ ನೀರಿನ ವ್ಯವಸ್ಥೆ ನಮ್ಗೆ ಮಾಡಿಲ್ಲ. ಇಲ್ಲಿ ಸಂಬಂಧಪಟ್ಟವರು ಬಂಡಿವಾಡ ರಾಮಣ್ಣ ಅಂತೇಳಿ ಅವ್ರ ತೋಟದಾಗ ಪಾಪ ಅವ್ರ ತ್ರಾಸ ನೋಡಲ್ದಾಗ ಬೋರ್ ಮೋಟ್ರ್ ಚಾಲು ಮಾಡಿ ಜನರಿಗೆ ನೀರು ಕೊಟ್ಟಾರು. ಜನ ಇಲ್ಲಿ ಕೂದ್ಲ ಹಿಡ್ಕೊಂಡು ಬಡ್ದಾಡಿ ಸಾಯಾಗತ್ತಾರು. ಅದಕ್ಕೆ ಆದಷ್ಟು ಬೇಗ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಅವರು, ಎ ಸಿ ಸಾಹೇಬರು, ಮುನ್ಸಿಪಾಲ್ಟಿ ಪುರಸಭೆ ಮುಖ್ಯಾಧಿಕಾರಿಗಳು, ಪುರಸಭೆ ಅಧ್ಯಕ್ಷರು ಮತ್ತು ಸ್ಥಾಯಿ ಸಮಿತಿಯ ಈ ವಾರ್ಡಿನ ಸದಸ್ಯರಾದ ಆ, ಈ ವಾರ್ಡಿನ ಸದಸ್ಯರು ಈ ಪುರಸಭೆ ಸಾಹಿತ್ಯ ಚೇರ್ಮನ್ ಅದಾರು, ಅವರೆಲ್ಲ ಸೇರಿ ಆದಷ್ಟು ಬೇಗ ಈ ಜನರಿಗೆ ಮರಗ ಕಟ್ಕೊಳ್ದ, ಇವ್ರು ಪಾಪ ಕಟ್ಕೊಳ್ದ, ಎಲ್ಲಿಂದಾರ ಒಂದು ಬೋರ್ ತಂದ, ತಮ್ಮ ದುಡ್ಡದಾರ ಒಂದು ಬೋರ್ ತಂದ ಇಲ್ಲಿ ಬೋರ್ ಹೊಡೆದ ಇವ್ರು ಕುಡಿದು ನೀರಿಂದ ವ್ಯವಸ್ಥೆ ಮಾಡ್ರೆ ಅವ್ರಿಗೆ ಒಳ್ಳೇದಾಕತಿ. ಇಲ್ರ ಈ ಈ ಜನರ ಶಾಪ ತಟ್ಟತೈತಿ. ದಯವಿಟ್ಟ ಈ ನಾವು ಎದ್ರದೊಳಗೆ ರಾಜಕೀಯ ಮಾಡೋದು ಬೇಡ. ಈ ನೀರಿನ ವಿಷಯದಾಗ ಎಲ್ಲ ಒಂದಾಗಿ ಎಲ್ಲ ಪಕ್ಷಾತೀತವಾಗಿ ಈ ಜ ವಾರ್ಡ್ ಜನರಿಗೆ ನೀರಿಂದ ಅನುಕೂಲ ಮಾಡ್ರಿ ಅಂತೇಳಿ ಈ ಸಂದರ್ಭದಾಗ ಅವರಲ್ಲಿ ಕೈ ಮಾಡಿ ಕೈ ಮುಗಿದು ಮನವಿ ಮಾಡ್ತೀನಿ. ಮತ್ತು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು, ಎ ಸಿ ಸಾಹೇಬರು, ತಹಶೀಲ್ದಾರ್ ಸಾಹೇಬರು, ಮುಖ್ಯಾಧಿಕಾರಿಗಳು ಈ ಜನರ ತ್ರಾಸ ನೋಡಿ ಸ್ಪೆಷಲ್ ನೀರಿಗಾಗಿ ರಾಜ್ಯ ಸರ್ಕಾರದವ್ರು ಕಾದಿಟ್ಟ ನಿಧಿ ಒಳಗೆ ಒಂದು ಬೋರ್ ಹೊಡೆದ ಅವ್ರ ಪುಣ್ಯ ಕಟ್ಕೊಳ್ಳಿ ಅಂತ ಈ ಸಂದರ್ಭದಾಗ ಹೇಳ್ತೀವಿ. ಇದು ಒಂದು ಇದೇ ಪರಿಸ್ಥಿತಿ ಮುಂದುವರಿತಂದ್ರ ಈ ಇಡೀ ಕೆಂಗೇರಿ ಮಟ್ಟಿ ಜನ ಆಗ್ಲಿ, ವಾರ್ಡ್ ನಂಬರ್ ಹದಿನಾಲ್ಕರ ಜನ ಆಗ್ಲಿ, ಮುಂದೆ ಬರುವಂತ ದಿನವೊಳಗೆ ಪುರಸಭೆಗೆ ಮುತ್ತಿಗೆ ಹಾಕಿ ಕುಂಡಿರ್ತೀವಿ ಮತ್ತು ಅಮರಣಾಂತರ ಉಪವಾಸ ಕುಂಡಿರ್ತೀವಿ ಅಂತೇಳಿ ಈ ಸಂದರ್ಭದಾಗ ನಾ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.